ನಿನ್ನೆ ದಿವಸ ಭಾಳ ಕರಾಳ ದಿವಸ ಹುಬ್ಬಳ್ಳಿ ನಗರಕ್ಕೆ. ಆದರೂ ಈ ಘಟನೆ ಆಗಬಾರ್ದಾಗಿತ್ತು, ಆಯಿತು. ಅದರಿಂದ ಭಾಳ ಎಲ್ಲರ ಆತ್ಮಕ್ಕೂ ಕೂಡ ಭಾಳ ದುಃಖದ ಸಂಗತಿ. ಯಾರೋ ಮಾನವೀಯತೆ ಇದ್ದವರು ಎಲ್ಲರೂ ಕೂಡ ಅದನ್ನ ಬಗ್ಗೆ ಖಂಡಿಸ್ತಾರೆ ಮತ್ತು ಈಗೂ ಕೂಡ ಖಂಡನೀಯವಾಗಿ ಜಾತ್ಯತೀತ ಪಕ್ಷಾತೀತವಾಗಿ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಮತ್ತು ಅದರಿಂದ ನಿನ್ನೆ ಆಯುಕ್ತರು ಏನು ಶಶಿಕುಮಾರ್ ಸಾಹೇಬ್ರು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆಗಿ ಬಂದಾಗಿಂದ ಎಲ್ಲ ಕ್ರೈಮ್ ರೇಟ್ ಕಡಿಮೆ ಆಗಿತ್ತು. ಡಕಾಯ್ತಾಯ್ತು, ಚೂರಿ ಇರ್ತಾಯಿತ್ತು, ಮತ್ತು ಯಾರಿಗಾರ ಕಾಡಿಸೋದಾಗ್ಲಿ ಮತ್ತೊಂದು ಏನು ಇಲ್ಲಿಗಲ್ ಆಕ್ಟಿವಿಟಿ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇತ್ತು. ಮತ್ತು ಹಳೆಯ ಕೇಸನ್ನು ಕೂಡ ಭಾಳ ಟ್ರೇಸ್ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ಹೆಸರು ಇಟ್ಕೊಂಡು ಬಂದಿದ್ರು. ಇದೊಂದು ಆಗಿದ್ರಿಂದ ಶಶಿಕುಮಾರ್ಗೆ ಒಂದು ಚಾಲೆಂಜ್ ಆಗಿತ್ತು. ನಾನು ಇನ್ನೂ ಕೂಡ ನಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೆ. ಅವರು ಒಂದು ಚಾಲೆಂಜ್ ಇತ್ತು. ನಾನು ನಿನ್ನೆ ಮಾಧ್ಯಮಕ್ಕೂ ನಾನು ಅದಕ್ಕೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ ಮತ್ತು ಹೋರಾಟಗಾರ ಮುಂದೆ ನಾನು ಭಾಷಣ ಮಾಡಿದ್ದೆ. ಈಗ ಬರೇ ಕಾಲಿಗೆ ಗುಂಡು ಹೊಡಿತಾರೆ, ಮತ್ತೊಂದು ಆಗ್ತೈತಿ, ಈ ಕೇಸ್ನಾಗ ಆ ಥರ ಆಗ್ಬಾರ್ದು ಅಂತ ನಾನು ಬೇಡಿಕೆ ಇಟ್ಟಿದ್ದೆ. ಅದು ನೇರವಾಗಿ ನನಗೆ ಕಾಲಿಗೆ ಗುಂಡು ಹೊಡಿಕ್ಕಿಂತ ನನಗೆ ಅವ್ರ ಎದೆಗೆ ಗುಂಡು ಹೊಡಿಬೇಕನ್ನೋ ಮಾತು ಕೂಡ ನಿನ್ನೆ ಹೇಳಿದ್ದೆ. ಅದರಿಂದ ಮೊನ್ನೆ ಕಮಿಷನರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡೈರೆಕ್ಟ್ ನಾನು ವಿನಂತಿಯನ್ನು ಮಾಡಿದ್ದೆ ಮಾಧ್ಯಮ ಮುಖಾಂತರ. ಇದು ಏನೋ ಬಂದರೂ ಕೂಡ ನೀವು ಡೈರೆಕ್ಟಾಗಿ ಇನ್ವಾಲ್ವ್ಮೆಂಟ್ ಆಗಿ ಮತ್ತು ಅವರಿಗೆ ಫ್ರೀ ಹ್ಯಾಂಡ್ ಕೊಡಿ ಕಮಿಷನರ್ಗೆ, ಅಂದ್ರೆ ಮಾತ್ರ ಒಂದು ಏನಾದರೂ ಒಂದು ರಿಸಲ್ಟ್ ಕೊಡೋಕೆ ಅನುಕೂಲ ಆಗ್ತದೆ. ಮತ್ತು ಅದ್ರ ಪ್ರಕಾರ ಅವರು ಎಲ್ಲ ಉನ್ನತ ಅಧಿಕಾರಿಗಳು ಚರ್ಚೆ ಮಾಡಿ ಮತ್ತು CM ಅವರು, ಡೆಪ್ಟಿ CM ಅವರು ಅವ್ರದ್ದು ಒಂದು ಅಭಿಪ್ರಾಯ ತಿಳ್ಕೊಂಡು ಅವ್ರನ್ನ ಎನ್ಕೌಂಟರ್ ಮಾಡಿದ್ದಾರೆ.
ಸರ್, ಇನ್ನೊಂದು
ನಾನು ಶಶಿಕುಮಾರ್ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಸಾರ್ವಜನಿಕರ ಪರವಾಗಿ, ನೇರ ಮಠದ ಕುಟುಂಬದ ಪರವಾಗಿ ಮತ್ತು ನಮ್ಮ ಬಂಧು ಪರವಾಗಿ, ಮಠಾಧೀಶರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವರು ಅಕಸ್ಮಾತ್ ನಮ್ಮ ಮಗಳ ಕೇಸ್ನಾಗ ಏನಾರ ಇದ್ರ ಶಶಿಕುಮಾರ್ ಅವರು ಆಗಿನ ಆಯುಕ್ತರು ಬಹಳ ಕಾರಣದ ಕೈ ಕೆಲಸ ಮಾಡ್ಕೊಂಡು ಅವ್ರನ್ನ ತಗೊಂಡ್ ಬಂದಿದ್ರು ಟ್ರಾನ್ಸ್ಫರ್.
ಈಗ ಅದೇ ಹೇಳ್ತೀವಿ, ಈಗ ಅವರು ಎನ್ಕೌಂಟರ್ ಮಾಡಿದ್ರ ಅದೇ ಎನ್ಕೌಂಟರ್ನ ನಿಮ್ಮ ಮಗಳು ನೇಹಾ ಹಿರೇಮಠ ಅವರು ಕೊಲೆ ಆದಾಗ ಅದೇ ಎನ್ಕೌಂಟರ್ ಮಾಡಿದ್ರೆ ಈ ರೀತಿ ಇಲ್ಲಿವರೆಗೂ ಇದು ನಡೀತಿತ್ತ?
ಇವಾಗ ಏನಾಗಿದೆ, ಅವಾಗ ವೈಫಲ್ಯ, ಪೊಲೀಸ್ ವೈಫಲ್ಯದಿಂದನೇ ಈ ಪ್ರಕರಣ ಆಗಿದ್ದು. ಅದು ಬರೇ ನೇಹಾ ಹಿರೇಮಠ ಮಾತ್ರ ಅಲ್ಲ, ಅಂಜಲಿ ಅಂಬಿಗರ್ ಕೂಡ ಹಂಗಾಯ್ತು. ಈ ಏನು ವಿಕೃತ ಮನಸ್ಸು, ವಿಕೃತ ಕಾಮಿಗಳು, ವಿಕೃತ ಮನೋಭಾವನೆ ಹೊಂದಿದಂತ ವ್ಯಕ್ತಿಗಳು ಅವಾಗ ಪುಟ್ಟದೇ ಇದ್ರು. ಅವಾಗ ಯಾಕಂದ್ರೆ ಪೊಲೀಸ್ ವೈಫಲ್ಯತೆ ಅವ್ರು ಕಾಣ್ತಾರೆ. ಅವ್ರಿಗೂ ಗೊತ್ತು, ಒಳಗೆ ಜೈಲಿಗೆ ಹೋದ್ರೆ ನಮ್ಗೆ ಏನ್ ಮಾಡ್ತಾರೆ, ಭಾಳ 2 ತಿಂಗಳ 3 ತಿಂಗಳು ಒಳಗಿರ್ತೀನಿ, ಹೊರಗೆ ಬರ್ತೀನಿ, ಮತ್ತೆ ರಾಜಾರೋಷವಾಗಿ ಮತ್ತೆ ಅದೇ ಕ್ರೈಮ್ ಮಾಡ್ತಾರೆ, ಮತ್ತೆ ಒಳಗೆ ಹೋಗ್ತಾರೆ. ಒಬ್ಬೊಬ್ಬರ ಮೇಲೆ 10-10 15 ಕೇಸ್ ಅದಾವ. ಅವ್ರಿಗೆ ಇನ್ನೂ ತನಕ ಯಾರೂ ರೌಡಿ ಶೀಟರ್ ಆಗ್ಲಿ ಮತ್ತೊಂದಾಗ್ಲಿ ಯಾರಿಗೂ ಒಂದು ಲೆಫ್ಟ್ ರೈಟ್ ತೊಗೊಂಡಿಲ್ಲ, ಒಂದು ಬೀಟ್ ಪೊಲೀಸರನ್ನ ಹಾಕಿದ್ದಿಲ್ಲ, ನೆಟ್ಗೆ ಮಾರ್ಚ್ ಇದನ್ನೂ ಮಾಡ್ತಿದ್ದಿಲ್ಲ ಅವ್ರು. ಪೊಲೀಸರು ಕಮಿಷನರ್ ಹೆಂಗೀಗ ಗಲಿ ಗಲಿಯಲ್ಲಿ ಓಣಿ ಓಣಿಯಲ್ಲಿ ಹಂಗ ಅಡ್ಡಾಡಿ ಪೊಲೀಸರ ಭಯ ಇದೆ. ಅವಾಗ ಪೊಲೀಸರ ಭಯ ಇರ್ಲಿಲ್ಲ. ಯಾಕಂದ್ರೆ ಅದು ಆಯುಕ್ತರ ವೈಫಲ್ಯತೆಯಿಂದ ಅದಾಗಿದ್ದು. ಅದ್ರ ಜೊತೆಗೆ ಕಾಣದ ಕೈ ಕೆಲಸ ಮಾಡ್ತು, ಅವ್ರನ್ನ ಇಟ್ಕೊಂಡು ಮಾಡಿಸಿದ್ರು. ಈಗೂ ಕೂಡ ನನ್ನ ಕೇಸ್ ನೇಹಾ ಹಿರೇಮಠನ ಕೇಸನ್ನು ಮರು ತನಿಖೆ ಮಾಡಿದ್ರೆ ಖಂಡಿತ ಅದ್ರ ಹಿಂದೆ ಕಾಣದ ಕೈ ಎಷ್ಟು ಮಂದಿ ಅದಾರಲ್ಲ ಅವರೆಲ್ಲರೂ ಕೂಡ ಅರೆಸ್ಟ್ ಆಗ್ತಾರೆ. ಮತ್ತೆ ಇವನ್ಗೆ ಏನು ನೀವು ಇನ್ನೇನು ಎನ್ಕೌಂಟರ್ ಮಾಡಿದ್ರಲ್ಲ, ಇವನ್ಗೂ ಕೂಡ ಎನ್ಕೌಂಟರ್ ಮಾಡ್ರಿ, ಇಲ್ಲ ಗಲ್ ಶಿಕ್ಷೆ ಮಾಡ್ರಿ. ಈ ಕಾನೂನು ಏನ್ ಚೌಕಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕು, ಅವ್ನ್ ಗಲ್ ಶಿಕ್ಷೆ ಮಾಡಿಸ್ರಿ. ಆ ಕೆಪಾಸಿಟಿ ಇದ್ದಂತ ಉನ್ನತ ಅಧಿಕಾರಿಗಳು ಅದಾರೆ, ಅಂಥವ್ರನ್ನ ಈಗ ಬಂದಾರೆ, ಅವ್ರ ಕೈಯಾಗ ಅದು ಫೈಲ್ ಅನ್ನು ಕೊಡ್ಬೇಕು, ಮರು ತನಿಖೆ ಮಾಡಿಸ್ಬೇಕು ಅಂದಾಗ ಮಾತ್ರ ನ್ಯಾಯ ನಮಗೂ ಕೂಡ, ನಮ್ಮ ನೇಹಾ ಹಿರೇಮಠಗೂ ಈಗ ಒಂದು ವರ್ಷ ಆಯ್ತು, ಇನ್ನೂ ತನಕ ಯಾವ್ದು ನ್ಯಾಯ ಸಿಕ್ಕಿಲ್ಲ.
ಈಗ ಇದೇ ಈ ರೀತಿ ದಿಟ್ಟ ನಿರ್ಧಾರ ತಗೊಂಡಂತ ಅಧಿಕಾರಿಗಳು ಮುಂದೆ ಈಗ ಅಂತ ಅಪರಾಧಿಗಳು ಅಂತ ಅಪರಾಧ ಮಾಡಬಾರ್ದು ಅಂತಂದು ಏನಾದ್ರು ಎಚ್ಚರಿಕೆ ಕೊಡ್ತಾರ?
ಈಗಾಗಲೇ ಪೊಲೀಸ್ ಕಮಿಷನರ್ ಬಹಳಷ್ಟು ಮಂದಿಗೆ ಅವರು ಒಳ್ಳೆ ರೀತಿಯಿಂದ ಹೇಳಿ ಕಳಿಸಿದ್ದಾರೆ. ಎಲ್ಲ ಲೆಫ್ಟ್ ರೈಟ್ ತಗೊಂಡ್ರೆ ಮಂತ್ಲಿ ಮೀಟಿಂಗ್ ಮಾಡ್ತಾರೆ, ಯಾರ್ಯಾರು ಕ್ರೈಮ್ ಏನೇನ್ ಮಾಡ್ತಾರೆ ಅಂತೇಳಿ ಎಲ್ಲರಿಗೂ ವರ್ನ್ ಮಾಡ್ತಾರೆ ಅವರು. ಪ್ರತಿ ಸ್ಟೇಷನ್ ವ್ಯಾಪ್ತಿ, ಪ್ರತಿ ಸ್ಟೇಷನ್ನಾಗ ಆಗ್ಲಿ, ಬೀಟ್ನಾಗ ಆಗ್ಲಿ, ಯಾವ್ದಾವ್ದು ಬೀಟ್ ಐತೆ ಎಲ್ಲ ಚೆಕ್ ಮಾಡ್ತಾರೆ. ಇದರಿಂದ ಸ್ವಲ್ಪ ಕ್ರೈಮ್ ರೇಟು ಮತ್ತು ಸಾರ್ವಜನಿಕರ ನಿರ್ಭಯದಿಂದ ಬದುಕ್ತಾ ಇದ್ದಾರೆ. ಆದ್ರೆ ನಿನ್ನೆ ಆಗಿದ್ದ ಘಟನೆ ಪ್ರತಿಷ್ಠಿತ ಏರಿಯಾ, ಅದು ಕೂಡ ಮಾಜಿ ಮುಖ್ಯಮಂತ್ರಿಗಳು ಇದ್ದಿದ್ದು ಏರಿಯಾ, ಮತ್ತು ಸಂಸದರು ಇರೋದು ಏರಿಯಾ, ಹಾಲಿ ಸಂಸದರು, ಮಾಜಿ ಸಂಸದರು ಮತ್ತು ಕೇಂದ್ರ ಸಚಿವರು ಇರುವಂತ ಜಾಗ ಅದು. ಮತ್ತು ಅಂತ ಏರಿಯಾದಾಗ ಅಂತ ವಿಕೃತ ಕಾಮಿಗಳು ಅಲ್ಲಿ ಅಡ್ಡಾಡ್ತಾರೆ ಅಂದ್ರೆ ಅಲ್ಲಿ ಕೂಡ ಒಂದ್ ಸ್ವಲ್ಪ ಎಚ್ಚೆತ್ತು ಈ ಹೊರ ರಾಜ್ಯದಿಂದ ಏನ್ ಬರ್ತಾರಲ್ಲ ಅವ್ರ ಮೇಲೆ ನಿಗಾಡ್ಬೇಕು. ಅವರು ಕೂಲಿ ಕಾರ್ಮಿಕರು ಬರ್ಲಿ, ಅವ್ರು ಏನೋ ತಮ್ಮ ಉದ್ಯೋಗ ಏನಾದ್ರು ಮಾಡ್ಕೊಳ್ಳಿ, ಬೇಡ ಅನ್ನಂಗಿಲ್ಲ, ಉದ್ಯೋಗಕ್ಕೆ ಎಲ್ಲರೂ ಬರ್ಲಿ. ಬಟ್ ಬಂದಂತ ವ್ಯಕ್ತಿಗಳಿಗೆ ಈ ರೀತಿ ಅಫೀಮು, ಡ್ರಗ್ಸು ಅಂಥದ್ದೆಲ್ಲ ಇರ್ತೈತಲ್ಲ, ಅವ್ರನ್ನ ಸರಿಯಾಗಿ ಬೀಟ್ ಪೊಲೀಸರು ಚೆಕ್ ಮಾಡಿ ಅವ್ರನ್ನ ಇಂಥವ್ರನ್ನ ಯಾರು ಅದಾರಲ್ಲ ಅವ್ರನ್ನೂ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕಂತ ನಾನು ವಿನಂತಿ, ನಾನು ಒತ್ತಾಯನೂ ಮಾಡ್ತೀನಿ ಮೊನ್ನೆ ಕಮಿಷನರ್ ಕೂಡ. ಮತ್ತೆ ನಿನ್ನೆ ಮಾಡಿದಂಥ ಎಲ್ಲರೂ ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಸಲ್ಯೂಟ್ ಎಲ್ಲರಿಂದ. ನನ್ನ ನೇಹಾ ಹಿರೇಮಠದ ತಂದೆಯಾಗಿ ನಾನು ಇವತ್ತು ನಾಳೆ 18 ದಿವಸಕ್ಕೆ ಒಂದು ವರ್ಷ ಆಕೈತೆ. ಬಟ್ ಇವತ್ತು ನಾವು ಒಂದು ವರ್ಷದ ಒಂದು ಕಾರ್ಯಕ್ರಮ ಮಾಡಿದ್ವಿ, ಮಣಿಪುರ್ ಮನೆಗೆ ಸಂಬಂಧಪಟ್ಟ ಅಷ್ಟೇ. ನಿನ್ನೆ ಕೇಳಿ ಬಹಳ ಸಂತೋಷ ಆಯ್ತು. ಇದಕ್ಕೆ ನಮ್ಮ ಮಗಳ ಟೈಮ್ನಾಗ ಶಶಿಕುಮಾರ್ ಅವ್ರು ಇದ್ರೆ ಅವನು ಎತ್ತಾಕ್ಬಿಡ್ತಿದ್ರು. ಅಂತ ದಿಟ್ಟ ಅಧಿಕಾರಿಗಳು ನಮಗೆ ಬೇಕಾಗಿತ್ತು. ಬಂದಾರೆ ಹುಬ್ಬಳ್ಳಿ ಧಾರವಾಡದಲ್ಲಿ. ಯಾರೋ ಅವ್ರ ಮೇಲೆ ಅಲಿಗೇಷನ್ ಮಾಡೋದಾಗ್ಲಿ, ಅವ್ರ ಮೇಲೆ ಮತ್ತೊಂದಾಗ್ಲಿ, ಟ್ರಾನ್ಸ್ಫರ್ ಮಾಡೋದಾಗ್ಲಿ ಮಾಡಿದ್ರೆ ಸಾರ್ವಜನಿಕರು ದಂಗೆ ಹೇಳ್ತಾರೆ, ಇಷ್ಟು ಮಾತ್ರ ಗ್ಯಾರಂಟಿ. ಅಂತ ಕಮಿಷನರ್ ನಾವು ಬೇಕು. ಅದಕ್ಕೆ ಮುಂದೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂತ ನೀವು ನೋಡ್ಕೊಂತವ್ರು. ಯಾಕಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗೈತಿ, ಶಶಿಕುಮಾರ್ ಅಂದ್ರೆ ಒಬ್ಬ ಮನಿ ಮಗನ, ಮನಿ ಅಣ್ಣನ, ಮನಿ ತಂದೆನ ಆಗಿ ಕೆಲಸ ಮಾಡತ್ತಾರೆ. ಪ್ರತಿ ಒಂದು ಕಡು ಬಡವ್ರ ಮನೆಗೆ ಹೋಗ್ತಾರೆ, ಶ್ರೀಮಂತರ ಮನೆಗೆ ಹೋಗ್ತಾರೆ, ಮಧ್ಯಮದವ್ರು ಇರ್ತಾರೆ, ಯಾವುದೇ ಕಲ್ಚರಲ್ ಆಕ್ಟಿವಿಟೀಸ್ನಾಗ ಹೋಗ್ತಾರೆ, ಮಠಕ್ಕೆ ಹೋಗ್ತಾರೆ, ಮತ್ತು ಧಾರ್ಮಿಕವಾಗಿ ಎಲ್ಲಾ ಸಮಾಜದವ್ರು ಕೂಡ ಬೆರೀತಾರೆ. ಇಂಥ ಕಮಿಷನರ್ ನಾವು ಜೀವನದಾಗ ನೋಡಿಲ್ಲ. ನಾವು 52 ವರ್ಷ ಆಯ್ತು, ನಾವು ನೋಡಿಲ್ಲ. ಮತ್ತು ಪೊಲೀಸ್ ಇಲಾಖೆಯವ್ರದ್ದು ವಿಶಿಷ್ಟವಾದ ಶಶಿಧರ್ ಅವರು, ಏನು ವಿಶಿಷ್ಟವಾದ ಕಮಿಷನರ್ ಇವರು. ಇವರು ಮೊದಲೇ ಕಂಡೀಷನ್ ಮಾಡಿ ಬಂದಾರ ಅಂತ ನಾನು ಕೇಳ್ಪಟ್ಟೇನಿ. ಮತ್ತು ಮಂಗಳೂರು ಬೆಲ್ಟ್ ಸುಧಾರಣೆ ಮಾಡ್ಯಾರ ಇವ್ರು. ಅಂಥ ಕೋಸ್ಟಲ್ ಬೆಲ್ಟ್ನಾಗ ಏನೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಿದ್ದು ಅವನ್ನೆಲ್ಲ ಕಂಟ್ರೋಲ್ ಮಾಡಿ ಬಂದಾರೆ. ಇವತ್ತು ಇಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಬಹಳ ಸಂತೋಷ ಆಗಿ ಇಂಥ ಕಮಿಷನರ್ ಸಿಗೋದೇ ನಮ್ಮ ಸೌಭಾಗ್ಯ. ಮತ್ತು ಆ ಕುಟುಂಬಕ್ಕೂ, ಆ ಕಂದಮ್ಮನಿಗೆ, 5 ವರ್ಷದ ಬಾಲಕಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಕ್ತು. ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೆ, 50 ಲಕ್ಷ ರೂಪಾಯಿ ಪರಿಹಾರ ಕೊಡಿ, ಒಂದು ಆಶ್ರಯ ಮನೆ ಕೊಡಿ, ಅವರಿಗೆ ಮನೆ ಇಲ್ಲ, ಕೂಲಿಕೆ ಮಾಡ್ಕೊಂಡು ಅವ್ರು ಬಂಡಿ ತಿಕ್ಕೊಂಡು ಜೀವನ ಮಾಡ್ತಾರೆ. ಮತ್ತು ಅವರು ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾರೆ. ಎಲ್ಲಾದ್ರೂ ಒಂದು ಸರ್ಕಾರಿ ಗಾರ್ಡನ್ ಸೆಕ್ಷನ್ ಅಲ್ಲಿ ಟೆಂಪ್ರರಿ ಆಗಿ ತಗೊಳ್ಳಿ ಅನ್ನೋ ಒಂದು ಡಿಮಾಂಡ್ ಕೂಡ ನಾನು ಇಟ್ಟಿದ್ದೆ. ಅದಕ್ಕೆ ದಯಮಾಡಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 10 ಲಕ್ಷ ಪರಿಹಾರ ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ಆಶ್ರಯ ಮನೆ, ಒಂದು ಏನೋ ಅವ್ರು ಎಲ್ಲಾದ್ರೂ ಅಂಗನವಾಡಿ ಟೀಚರ್ಗೆ ನೇರವಾಗಿ ನೇಮಕಾತ ಮಾಡ್ಬೇಕಂತೇಳಿ ನಾನು ಮಾಧ್ಯಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತೀನಿ. ಮತ್ತು ಯಾರೋ ಇದ್ರು ಕೂಡ ಇಂಥ ವಿಕೃತ ಮನಸ್ಸಿದ್ದವ್ರಿಗೆ ಮುಂದಿನ ಪರಿಣಾಮ ಏನಾಕೈತೆ ಅಂತ ಈಗ ಎಲ್ಲರಿಗೂ ಸಂದೇಶ ಹೋಗಿದೆ ಇಡೀ ರಾಜ್ಯಕ್ಕೆ. ಅದರಿಂದ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಭಿನಂದನೆ ಅವ್ರಿಗೆ. ಇದೇ ರೀತಿ ನೀವು ಪೊಲೀಸ್ ವ್ಯವಸ್ಥೆ ಇಟ್ಟರೆ ಪೊಲೀಸರಿಗೆ ಎಲ್ಲರೂ ಗೌರವ ಕೊಡುವಂತ ಬರ್ತೈತಿ, ಎಲ್ಲರೂ ಗೌರವಿಸ್ತಾರೆ, ಗೌರವ ಕೊಟ್ಕೊಂತ ಇದಾರೆ. ಅವ್ರದ್ದು ಇನ್ನೂ ಅಷ್ಟು ಗೌರವ ಹೆಚ್ಚಾಕೈತೆ ಅಂತ ಹೇಳಕ್ ಇಚ್ಛೆಪಡ್ತೀನಿ.